ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ, ಹಾಗೆಯೇ ಎಲ್ಲರೊಂದಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಕೂಡ ಅಂದ್ಕೊಳ್ತೀನಿ ನೋಡ್ರಿ. ಬರ್ರಿ, ಮತ್ತು ನನ್ನ ಹಳೆಯನ್ನ ಜವಳದ ಲಾಸ್ಟ್ ಬ್ಲಾಗ್ ನೋಡ್ರಿ ಇದು. ಸೊ ಮತ್ತೇನೆಲ್ಲ ಆಯ್ತು ಅದನ್ನು ಇವತ್ತಿನ ಬ್ಲಾಗ್ ಒಳಗೆ ಶೇರ್ ಮಾಡಕತ್ತೀನಿ. ಇವತ್ತು ಲಾಸ್ಟ್ ಪಾರ್ಟ್ ಅಂತಲೇ ಹೇಳ್ಬಹುದು. ಎಲ್ಲರೂ ಜವಳಕ್ಕೆ ಹೋಗಿದ್ವಿ. ನಮ್ಮ ಮನೆ ದೇವರು ಕರಿಸಿದ್ದೇಶ್ವರ, ಮುದೋಳ ಹತ್ರ ಬರ್ತೈತಿ ಸ್ನೇಹಿತರೆ, ಕೊಣ್ಣೂರು ಕರಿಸಿದ್ದೇಶ್ವರ ಅಂತ ಹೇಳ್ಬಿಟ್ಟು. ಸೊ ಹೋಗಿದ್ವಿ ಅವತ್ತಿನ ದಿವಸ. ಅವಾಗೂ ಸ್ವಲ್ಪ ಜ್ವರ ಬಂದು ಭಾಳ ಸೀರಿಯಸ್ ಆಗಿ ಆರಾಮಿಲ್ದಂಗೆ ಆಗಿತ್ತು. ಮತ್ತು ಅದರಿಂದಾಗಿ ಸ್ವಲ್ಪ ಫಂಕ್ಷನಲ್ಲಿ ಸ್ವಲ್ಪ ಗಾಬರಿನೂ ಆಗಿತ್ತು ನಮ್ಮೆಲ್ಲರಿಗೂ. ಅದಾದಮೇಲೆ ಮತ್ತು ಹಾಸ್ಪಿಟ್ಲಿಗೆಲ್ಲ ಅಲ್ಲೇ ಹೋಗಿ ಬಂದರು, ಕ್ಲಿನಿಕ್ಕಿಗೆ ಸ್ವಲ್ಪ ರೆಸ್ಟ್ ಮಾಡಿದರು, ಸುಧಾರಿಸ್ಕೊಂಡಿದ್ರು. ನೋಡಿದರೆ ಅದನ್ನು ಕೂಡ ಶೇರ್ ಮಾಡಿದ್ದೆ ನಿಮಗೆ ಲಾಸ್ಟ್ ಬ್ಲಾಗ್ ಒಳಗೆ. ಅದೆಲ್ಲ ಆದ ನಂತರ ಮತ್ತು ಜವಳನೂ ಅಂದ್ರೆ ಅತ್ತಿಯವ್ರ ಮುಂದೆನ ಎಲ್ಲನೂ ಮುಗಿಸಿದ್ರು. ಯಾಕಂದ್ರೆ ಅವಾಗ ಹಿಂಗೆ ತ್ರಾಸಾಗಿದ್ದಕ್ಕೆ ಭಾಳ ಅಂದ್ರೆ ಭಾಳ ಲೇಟ್ ಕೂಡ ಆಗಿತ್ತು ಮಧ್ಯಾಹ್ನ ಟೈಮ್. ಸೊ ಅತ್ತಿನೂ ಇದ್ಲಲ್ಲ ಸಣ್ಣ ಅತ್ತಿ, ಸೊ ನೀನೇ ಮುಂದೆ ನಿಂತು ಎಲ್ಲ ಮುಗಿಸುವ ಅಂದ್ವಿ. ಮತ್ತು ಅಳಿಯನ ಜವಳದ ಎಲ್ಲನೂ ಕೆಲಸ ಅಂದ್ರೆ ಜವಾಬ್ದಾರಿ ಎಲ್ಲ ಅವ್ರಿಗೆ ವಹಿಸಿದ್ವಿ. ಅದು ಕೂಡ ಆಯಿತು. ಎಲ್ಲ ನೇಮ ನಿತ್ಯದ ಪ್ರಕಾರನ ತರುಣನ ಅಂದರೆ ನನ್ನ ತಮ್ಮನ ಮಗಂದ javalad karyakram ನೆರವೇರ್ತಂತನ ಹೇಳ್ಬೋದು. ಆಮೇಲೆ ಅವ್ವ ಸ್ವಲ್ಪ ಸುಧಾರಿಸ್ಕೊಂಡ ನಂತರ ನಾನು ಕೂಡ ಒಳಗಡೆ ದೇವಸ್ಥಾನದೊಳಗಡೆ ಕರ್ಕೊಂಡು ಬಂದೆ. ಅವರು ಸ್ವಲ್ಪ ಕೊನೆಯ ಪಾರ್ಟನ್ನು ನೋಡಿದರು, ಅಂದ್ರೆ ಈಗೇನು ಜವಳದ ಕತ್ರಿಲೇನು ಜವಳ ಮಾಡ್ತಾರಲ್ಲ ಅದನ್ನೆಲ್ಲ ನೋಡಿದರು. ಸೊ ಈ ರೀತಿಯಾಗಿ ಪೂಜಾರಿ ಕಡೆಯಿಂದನೂ ಆಗಿರ್ಬೋದು, ಸೋದರ ಮಾವನ ಕಡೆಯಿಂದನೂ ಆಗಿರ್ಬೋದು, ನನ್ನ ಹಳೆಯನ ಜವಳದ ಕಾರ್ಯಕ್ರಮ ಮುಗ್ದಿತ್ತು. ಇಲ್ಲಿವರೆಗೆ ನಾನು ಶೇರ್ ಮಾಡ್ಕೊಂಡಿದ್ದೆ ನಿಮ್ಗೆ ಪಾರ್ಟ್ ಸೆಕೆಂಡಲ್ಲೇ. ಸೊ ಇವತ್ತು final part, third part. So ಇದೆಲ್ಲ ಆದಮೇಲೆ ಮತ್ತೇನೆಲ್ಲ ಆಯಿತು, ಹೇಗೆಲ್ಲ ಎಂಜಾಯ್ ಮಾಡಿದ್ವಿ, ಹೇಗೆಲ್ಲ ಫಂಕ್ಷನ್ ಎಲ್ಲ ಮತ್ತು ಮುಗಿಸ್ಕೊಂಡು ನಾವೆಲ್ಲ ಎಷ್ಟೊತ್ತಿಗೆ ಊರಿಗೆ ಬಂದ್ವಿ ಎಲ್ಲನೂ ನಿಮ್ಮ ಜೊತೆ ಇವತ್ತಿನ ಒಂದು ಭಾಗ ಒಳಗೆ ಶೇರ್ ಮಾಡಕತ್ತೀನಿ, ಬರ್ರಿ. ಮತ್ತೆಲ್ಲ javalad karyakram ಆದಮೇಲೆ ಪೂಜಾರಿ ಅವರಿಗೆ ದಕ್ಷಿಣೆ ಕೊಟ್ಟು ಅವ್ರದ್ದೆಲ್ಲ ಏನೇನು ಇರ್ತದಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಈಗ ನಾವು ಊಟಕ್ಕೆ ಎಲ್ಲಿ ಹೋಗ್ಬೇಕು ಅನ್ನೋದನ್ನು ಡಿಸ್ಕಷನ್ ಮಾಡಕತ್ತಿದ್ವಿ. ಸೊ ಊಟ ಎಲ್ಲಿ ಮಾಡೋಣ, ನಾನು ಅಂದೆ ಒಂದು ಹೊಲದೊಳಗೆ ಕೂತ್ಕೊಂಡು ಗಿಡದ ನೆರಳಿಗೆ ಮಾಡೋಣ ಅಂತ ನಾನು ಅಂದೆ. ಅವ್ವ ಮತ್ತು ಕಾಕ ಏನು ಬೆನ್ಕಟ್ಟಿಂದ ಕಾಕ ಬಂದಿದ್ದರು. ಅವ್ರೇನಂದರು, ಇಲ್ಲ ದೇವಸ್ಥಾನದೊಳಗೆ ಬಂದೀವಿ, ಇಲ್ಲಿ ಸಾಕಷ್ಟು ಜಾಗ ಐತಿ ಕೂಡಲಿಕ್ಕೆ, ಸಮ ಐತಿ, ನೆರಳೈತಿ. ಸೊ ದೇವಸ್ಥಾನದೊಳಗನ ದೇವ್ರ ಸನ್ನಿಧಿ ಒಳಗನ ನಾವೆಲ್ಲರೂ ಕೂತ್ಕೊಂಡು ಊಟ ಮಾಡೋಣ, ಏನು ಹಗಲೆಲ್ಲ ಇಲ್ಲಿ ಬರೋಕ್ಕಾಗಂಗಿಲ್ಲ, ಬೆಳಗ್ಗೆ ಟಿಫನ್ ಹೊಲದೊಳಗೆ ಮಾಡಿದ್ವಲ್ಲ, ಈಗ ಊಟ ಇಲ್ಲೇ ದೇವಸ್ಥಾನದೊಳಗೆ ಮಾಡೋಣ ಅಂಥೇಳಿ ಡಿಸೈಡ್ ಮಾಡಿದ್ರು. ಸರಿ ಬಿಡು ಹಾಗಿದ್ರೆ ಅಂಥೇಳಿ ನೆರಳು ಹುಡ್ಕೊಂಡು ಬಂದ್ವಿ. ಅಲ್ಲೇ ದೇವಸ್ಥಾನದ ಹಿಂದ್ಗಡೆನೇ ನೆರಳೈತಿ, ಕೂಡ್ಲಿಕ್ಕೆ ಈ ಥರ ಬೆಂಚಸ್ ಎಲ್ಲ ಇತ್ತು. ಅವನು ಕಂಪ್ಲೀಟಾಗಿ ಆರಾಮ ಅನಿಸಿದ್ಲು. ನೋಡ್ತಾ ಇರ್ಬೋದು, ಎಲ್ಲರಿಗೂ ಆರ್ಡ್ರ್ ಮಾಡಾಕತ್ತಾಳ, ಯಾರ್ಯಾರು ಏನು ಮಾಡಬೇಕು ಏನೇನಿಲ್ಲ ಅಂಥೇಳಿ. ಸೊ ಮೊದಲಿಗೆ ಎಲ್ಲ ಹುಡುಗರಿಗೆ ಕೊಡ್ರಿ, ಲೇಟ್ ಆಗೈತೆ ಅಂತ ಹೇಳಾಕತ್ತಿದ್ಲು ಊಟಕ್ಕೆ. ಇಲ್ಲೇ ತಂಗಿ ಅವಾಗ ಸ್ವಲ್ಪ ಭಯಾಕತ್ತಿದ್ಲು. ಅಂದರೆ ಏನು ಸ್ಪೂನ್ಸ್ ಆಗಲಿ, ಚರಿಗೆ ಆಗಲಿ, ಗ್ಲಾಸಸ್ ಆಗಲಿ, ಆಮ್ಯಾಗ ಪ್ಲೇಟ್ಸ್ ಆಗಲಿ ಜಾಸ್ತಿ ತೊಗೊಂಡನ ಬಂದಿಲ್ಲ. ಏನು ಹೊತ್ಕೊಂಡು ಬರ್ತಿದ್ವಿನ ಗಾಡಿ ಒಳಗೆ ತೊಗೊಂಡು ಬರ್ತಿದ್ವಿ, ಸ್ವಲ್ಪ ಎಕ್ಸ್ಟ್ರಾ ತರಬೇಕಲ್ಲ, ಗಂಡು ಮಕ್ಕಳೆಲ್ಲ ಬಂದಿರ್ತಾರೆ, ಹೆಂಗೆ ಕೊಡ್ತೀವಿ ಊಟಕ್ಕೆ, ತೊಗೊಂಬಂದಿದ್ರೆ ಏನಾಗ್ತಿತ್ತು ಅಂತೆಲ್ಲ ಹೇಳಾಕತ್ತಿದ್ಲ ತಂಗಿ. ಇರ್ಲಿ ಬಿಡುವ, ಇದ್ದಿದ್ರೊಳಗೆ ಕೊಡ್ರಿ, ಸಾಮಾನು ಭಾಳ ಆಕ್ಕವ ಅಂತ ಬಿಟ್ಟು ಬಂದೆ ನಾನು ಅಂತ ಅವ್ವ ಅನ್ನತ್ತಿದ್ಲು. ಸೊ ಈ ರೀತಿಯಾದ ಒಂದು ಎಲ್ಲ ಪಿಕ್ನಿಕ್ ಅನ್ಬೋದು, ಎಲ್ಲರೂ ಹಿಂಗೆ ಹೋದಾಗ ಈ ಥರದ್ದೆಲ್ಲನೂ ಆಗೇ ಆಗಿರ್ತೈತಿ. ಸ್ಪೂನ್ಸು ನೀವು ಇಟ್ಕೊಂಡೇವಂತ ನಾವು ಇಟ್ಕೊಂಡೇವೆ ಅಂತ ಅವರು ಹೀಗೆಲ್ಲ ಯಾರ್ಯಾರಿಗೆ ಈ ಎಕ್ಸ್ಪೀರಿಯೆನ್ಸ್ ಆಗೈತಿ ಇದನ್ನು ಕೂಡ ತಿಳಿಸ್ರಿ ನನಗೆ. ಯಾಕಂದ್ರೆ ನಮಗಂತೂ ಸಾಕಷ್ಟು ಸರಿ ಆಗೈತೆ ನೋಡ್ರಿ. ಯಾಕಂದ್ರೆ ಅಡುಗೆ ಎಲ್ಲ ಅವರೇ ಮಾಡ್ಕೊಂಡಿದ್ರಲ್ಲ, ಸೊ ಸ್ಪೂನ್ ಎಲ್ಲ ಅವ್ರು ಇಟ್ಕೋತಾರ ಅಂತ ನಾ ಅಂದ್ಕೊಂಡಿದ್ದೆ. ನನಗೆ ಸಾರು ಹೇಳಿದ್ರಲ್ಲ, ಸೊ ಸಾರಿಂದ ಒಂದು ಸ್ಪೂನ್ ನಾನು ಹಾಕ್ಕೊಂಡು ಬಂದಿದ್ದೆ ಅದ್ರೊಳಗೆ. ಮತ್ತು ಯೂಸ್ ಅಂತ್ರು ಪ್ಲೇಟ್ಸ್ ಇತ್ತು, ಅದನ್ನು ಕೂಡ ತಂಗಿ ಎಲ್ಲ ತೊಗೊಂಡು ಬಂದಿದ್ಲು. ಅದ್ರೊಳಗೆ ಎಲ್ಲರಿಗೇನು ಈಗ ಅಂದ್ರೆ ಸಣ್ಣ ಮಕ್ಳಿಗೆಲ್ಲರಿಗೂ ಕೊಟ್ಬಿಟ್ರಾತು, ಗಂಡು ಮಕ್ಳಿಗೂ ಕೊಟ್ಬಿಡ್ರಿ ಅಂದ್ವಿ. ಇಲ್ಲ ಮೊದಲ ಎಲ್ಲ ಪುಟಾಣಿಗಳಿಗೆ ಕೊಡ್ರಿ, ಅವ್ರದ್ದಾದ ನಂತರ ನಾವು ಕೂಡ್ತೀವಿ ಅಂತಂದರು. ಇಲ್ಲೆಲ್ಲರೂ ಕೂಡಿ ಊಟಕ್ಕನ ಕೊಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಇಲ್ಲೇ ಊಟಕ್ಕೆ ಕೂತ್ವಿ. ನೆರಳೈತೆ ನೋಡ್ರಿ. ಮತ್ತು ಏನೇನು ಮಾಡ್ಯಾರಪ್ಪ ಅಂತಂದ್ರೆ ಊಟಕ್ಕೆ ಚಪಾತಿ ಅಂತೂ ಮಾಡಿದ್ದೆ, ಮತ್ತು ಖಡಕ್ ರೊಟ್ಟಿನೂ ಮಾಡಿದರು. ಹಾಗೆ ಕೆಂಪು ಖಾರ, ಶೇಂಗಾ ಚಟ್ನಿ, ಉಪ್ಪಿನಕಾಯಿ, ಮೊಸರು, ನಂತರ ಮಡಿಕೆ ಕಾಳು ಪಲ್ಯ, ಹಾಗೆ ಬದನೆಕಾಯಿ ಪಲ್ಯ, ಕರಿಗಡುಬು ಮಾಡಿದ್ಲವ್ವ, ಕರಿಗಡುಬು, ರವೆ ಉಂಡೆ ಕೂಡ ಇತ್ತು, ಹಾಗೆ ರೈಸು, ಸಾಂಬಾರು. ಸೊ ಇಷ್ಟೆಲ್ಲ ಇತ್ತು ನೋಡ್ರಿ ಊಟಕ್ಕೆ ಸ್ನೇಹಿತರೆ. ಈಗೆಲ್ಲ ಮಕ್ಕಳಿಗೆ ಮೊದಲಿಗೆ ಊಟಕ್ಕೆ ಕೊಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಮತ್ತು ಇವತ್ತಿನ ದಿವಸ ಏನಾಗ್ಯದ ಅಂದ್ರೆ ನಮ್ಮ ಕಾವೇರಿನೂ ಅಪ್ಸೆಟ್ಟು, ಅಂದ್ರೆ ಆಕಿಗೂ ಹೆಲ್ತ್ ಅಪ್ಸೆಟ್ ಆಗಿತ್ತು, ವಾಮಿಟಿಂಗ್ ಆಕಿಗೂ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗಿತ್ತು. ನಂತರದಲ್ಲಿ ನಮ್ಮ ತನುಗೂ ಆಗಿತ್ತು. ಸೊ ಹೀಗಾಗಿ ಸ್ವಲ್ಪ ಎಲ್ಲ ಡಲ್ ಡಲ್ಲ ಇದ್ರವರು. ಇಲ್ಲಿ ನೋಡ್ರಿ ಭಾರತಿ ಚಿಕ್ಕಮ್ಮ, ಅಕ್ಕಮ್ಮ, padma, ಮತ್ತು ದೊಡ್ಡಕ್ಕ ಪೂಜಾ, ಮತ್ತು ಚಿಕ್ಕಮ್ಮ, ತಂಗಿ, ಮತ್ತು ನಮ್ಮ ತಂಗಿ ಇನ್ನೊಬ್ಬಾಕಿ ಗಂಗಮ್ಮ, ಎಲ್ಲರೂ ಸೇರಿ ಊಟಕ್ಕೆ ಕೊಡಾಕತ್ತಾರ ನೋಡ್ರಿ. ಇವರೆಲ್ಲ ಇಲ್ಲೇ ಸರ್ವ್ ಮಾಡಿಕೊಟ್ರು, ಅವರೆಲ್ಲ ಅಲ್ಲಿ ಹೋಗಿ ಊಟಕ್ಕೆ ನೀಡ್ತಾಯಿದ್ರು. ನಾನಂತೂ ಆ್ಯಸ್ ಯೂಶ್ವಲ್ ಎಲ್ಲ ಏನೇನೈತಿ ಏನೇನಿಲ್ಲ ನೋಡಿ ಮಾಡಿ ಕರೆಕ್ಟಾಗಿ ಎಲ್ಲನೂ ಕೊಟ್ಟೆ. ಕೊಟ್ಟಾದ ನಂತರ ಈಗೇನೈತಿ ನೀಟಾಗಿ ವಿಡಿಯೋನ ತೊಗೊಳ್ತಾ ಇದ್ದೇನೆ. ಇದು ನಂದು ಇಂಪಾರ್ಟೆಂಟ್ ಇರ್ತೈತಲ್ಲ, ಸೊ ಹೀಗಾಗಿ ನಾನು ವಿಡಿಯೋನ ತೊಗೊಳ್ತಾ ಇದ್ದೆ ನೋಡ್ರಿ.
ಸೊ ಊಟ ಅಂತೂ ಎಲ್ಲರೂ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಆಮೇಲೆ ನಿನ್ನೆ ದಿವಸ ಅಂದರೆ ಲಾಸ್ಟ್ ವ್ಲಾಗ್ ಏನು ನಾನು ಶೇರ್ ಮಾಡಿದ್ದೆ ಪಾರ್ಟ್ 2, ಅದರೊಳಗೆ ಸಾಕಷ್ಟು ಜನ ಕಮೆಂಟ್ ಮಾಡಿರಿ, ಬಿಸಿಲೊಳಗೆ ಈ ಥರ ತಿರುಗಾಡೋದು ಸರಿಯಲ್ಲ, ನೀವೇ ಹೇಳ್ತೀರಿ ನೀವೇ ಹೋಗ್ತೀರಿ ಅಂತ. ಇಲ್ಲ ಸ್ನೇಹಿತರೆ, ನೀವು ನನ್ನ ಬ್ಲಾಗ್ ನೋಡ್ತಾ ಇರ್ಬೋದು, ನಾವೆಲ್ಲಿ ಹೋಗೇನೇ ಇಲ್ಲ. ಇದೇನೈತಲ್ಲ ಇದು ಬಿಡ್ಲಾರ್ದಂಗನೇ ಇತ್ತು javalad karyakram. ಮತ್ತು ಈ ಒಂದು ವೀಕ್ ಒಳಗನ ಮಾಡಬೇಕಾಗಿತ್ತು ಅದನ್ನು. ಸೊ ಹೀಗಾಗಿ ಅದೊಂದೇನೋ ಪದ್ಧತಿಗಳಿರ್ತಾವೆ, ಅದನ್ನು ತಪ್ಸೋಕೆ ಬರೋಂಗಿಲ್ಲ ಅಂತ ಮಾಡಬೇಕಾಗಿತ್ತು. ಮತ್ತೇನೈತಲ್ಲ, ನಾವು ಬಿಫೋರ್ನ ಏನು ಪ್ಲ್ಯಾನ್ ಮಾಡಿದ್ವಿ, ಮತ್ತು ಬೆಳಗ್ಗೆ ಟೈಮ್ನಾಗ ಎಲ್ಲರೂ ಆರಾಮನ ಇದ್ದರು ಸ್ನೇಹಿತರೆ. ಹೀಗಾಗಿ ನಾವೆಲ್ಲರೂ ಬಂದ್ವಿ. ನಿಮ್ಮೆಲ್ಲರ ಕನ್ಸರ್ನಿಗೆ ಒಂದು thank you so much ಅಂತ ಹೇಳ್ತೀನಿ. ನಿಜವಾಗ್ಲೂ ಸಾಕಷ್ಟು ಜನ ಹೇಳಿರಿ, ಇಲ್ಲ ಬಿಸಿಲೈತಿ ಹೀಗೆಲ್ಲ ಮಾಡಬೇಡ್ರಿ, ತಾಯಿಯವ್ರಿಗೆ ರೆಸ್ಟ್ ಮಾಡೋಕೆ ಹೇಳ್ರಿ, ಈ ಥರ ಎಲ್ಲ ಬಿಸಿಲಿದ್ದಾಗ ಅವರಿಗೆ ಟ್ರಾವೆಲಿಂಗ್ ಮಾಡಿಸ್ಬೇಡ್ರಿ ಅಂತೆಲ್ಲ ಹೇಳಿರಿ. Thank you so much. ಇಲ್ಲ ನಾವೆಲ್ಲ ಅವ್ರು ಹೋಗಂದ್ರು ಹೋಗಂಗಿಲ್ಲ ಸ್ನೇಹಿತರೆ. ಮತ್ತು ನಾವು ಕೂಡ ಎಲ್ಲಿ ಹೋಗಿಲ್ಲ, ನೀವು ನೋಡ್ತಾ ಇರ್ಬೋದು ಬಿಸಿಲಿದ್ದಿದ್ದಕ್ಕೆ ಈ ವೆಕೇಷನ್ ಅಂಥೇಳಿ ಎಲ್ಲಿ ಹೋಗಿಲ್ಲ ಈ ಬಿಸಿಲು ಸಲುವಾಗೇನ. ಆದರೆ ಇದು ಅದು ಹೇಳಿದ್ನಲ್ಲ, ಇದೊಂದು ಕಾರ್ಯಕ್ರಮ ಮಾಡಲೇಬೇಕಾಗಿತ್ತು, ಅದ್ರಾಗ ಈಗ ಮಾಡ್ಬೇಕಂತನೂ ಇತ್ತು. ಮತ್ತು ಬೆಳಗ್ಗೆ ಅಂತೂ ಬರೋ ಟೈಮಿಗೆ ಎಲ್ಲರೂ ಹುಷಾರಿದ್ರಲ್ಲಪ್ಪ ಅಂಥೇಳಿ ನಾವು ಬಂದಿದ್ದು. ಅವಾಗೂ ಅಚಾನಕ್ ಅಲ್ಲಿ ಮುದೋಳಕ್ಕೆ ಹೋದ್ಮೇಲೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು, ಬಟ್ ಪರವಾಗಿಲ್ಲ, ಆಮೇಲೆ ಸುಧಾರಿಸ್ಕೊಂಡ್ರು. ಅಲ್ಲೇ ಕ್ಲಿನಿಕ್ಕಿಗೆ ಹೋಗಿ ಸ್ವಲ್ಪ ಇಂಜೆಕ್ಷನ್ ಎಲ್ಲ ಆದಮೇಲೆ ಸುಧಾರಿಸ್ಕೊಂಡ್ರು. ಅದಾದಮೇಲೆ ಮತ್ತು ಎಲ್ಲ ಕಾರ್ಯಕ್ರಮ ಮುಗಿಸಿ ನಾವು ಕೂಡ ಎಲ್ಲರೂ ಕೂತ್ಕೊಂಡು ಊಟನೂ ಎಲ್ಲ ಮುಗಿಸಿದ್ವಿ. ಮಕ್ಕಳದಾದ್ಮೇಲೆ ಗಂಡು ಮಕ್ಳಿಗೆ ಕೊಟ್ಟು ಆದ ನಂತರ ನಾವೆಲ್ಲ ಲೇಡೀಸೆಲ್ಲ ಊಟ ಮಾಡಿದ್ವಿ, ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಹಾಗೇ ಎಲ್ಲನೂ ನೀಟಾಗಿ ಮತ್ತು ಏನೇನು ತೊಗೊಂಡು ಬಂದಿದ್ವಿ ಅವನ್ನೆಲ್ಲನೂ ಮತ್ತೆ ಕಟ್ಟಿ ಮತ್ತೆಲ್ಲ ವೆಹಿಕಲ್ ಒಳಗೆ ಇಟ್ಟರು. ಈಗೇನೈತಿ ಹೊರಡುವ ಸಮಯ, ಮತ್ತು ಅರ್ಶಿನ ಕುಂಕುಮ ಕೊಡಲೇಬೇಕು ಹೆಣ್ಮಕ್ಳಿಗೆಲ್ಲರಿಗೂ. ಹಂಗಲ್ಲ, ಅರ್ಶಿನ ಕುಂಕುಮ ಕೊಡತ್ತ ಅಲ್ಲಿ ನಮಸ್ಕಾರ ಮಾಡಕ್ಕೆ ಸಮ ಆಗೋದಿಲ್ಲ, ಅದಕ್ಕೆ ಕರೆದೆ.
ಹೆಂಗಿದು ಹೆಂಗದು ಮುಖ ಹೇಗಿದ್ದ ಹೇಗಾದ ಗೊತ್ತಾ ಅಂತೇಳಿ.
ಅಲ್ಲ, ಅಸ್ಲಿ ಅಸ್ಲಿ ಮುಖ ಕಾಂತಂತಾರ.
ಮುಂಜಾನೆ ಹೆಂಗಿತ್ತಿ?
ಮುಂಜಾನೆ ನಕಲಿ ಇತ್ತದ, ಈಗ ಅಸ್ಲಿ ಆತ.
ಕೈ ಹಿಡ್ದಾನ ಚಪ್ಪಲ್ ಹಾಕೊಂಡನ್ ಬೇಡ.
ನೀ ಅದಕ್ಕೆ ಬಂದು ಕುಂತಿಲ್ಲ?
ನಾನ್ ನಡೀದ ಸ್ವಸ್ತಾರ.
ಏ ಹೋಗ ಹೋಗ ಹೋರಿ ಇಬ್ರು ಹೋರಿ. ಯಾಕ ನೀ ಎಲ್ಲಿ ಕುಂತ? ಅಕ್ಕಮ್ಮ ಕೊಟ್ಟಿನ?
ಅಕ್ಕಮ್ಮ ಅವಾಗ ಒಂಥರ ಇದ್ಲ, ಈಗ ಒಂಥರ ಚೇಂಜ್. ನೀ ಚೇಂಜ್ ಹಾಕೊಂಡ ಅಪ್ಪ ಹೆದ್ರಿ ಬಿಟ್ಟಾರ, ಹೆಂಗ್ ಅಲ್ಲ ಅಕ್ಕಮ್ಮ. ಅಪ್ಪ ನೋಡಿದ್ರೆ ಬೇಕಾದ್ರೆ ಕೇಳಿ ಅಪ್ಪ.
ಅಯ್ಯವ್ವ.
ನಾನು ಕರೆಗಳೇನೆ.
ಊದಿ ಊದಿ ಎಲ್ಲ ಬಿಟ್ಟು ಬಿಟ್ಟು ಕುಡೀರಿ.
ಬಾಯ್ ಸಾತು.
ಹಿಂಗ್ ಕೊಡ್ಕೋತಿ.
ಯಾವಾಗಿಂದ ವಿಡಿಯೋ ಮಾಡತ್ತೀನಿ.
ಸ್ನೇಹಿತರೆ, ನಾವು ಕೊನ್ನೂರು ಬಿಟ್ಟಾದ ತಕ್ಷಣ ಲೋಕಾಪುರಕ್ಕೆ ಬಂದ ನಂತರ ಎಲ್ಲರೂ ಕೂಡ ಸ್ವಲ್ಪ ವಾಶ್ರೂಮೆಲ್ಲ ಹೋಗಿ ನಂತರ ಎಲ್ಲರೂ ಕುಡಿಯೋರು ಚಹಾ ಕುಡಿದ್ರು. ಚಹಾ ಬೇಡಂದರು ಮಜ್ಜಿಗೆ ಕೂಡ ಕುಡಿದ್ರು. ನೋಡಿದ್ರಿ ನೀವು, ಫುಲ್ಲು ಒಂದು AC ಹಾಲ ನಮ್ದಾಗಿತ್ತು, ಅಷ್ಟೊಂದು ಜನ ಇದ್ವಿ ನಾವು. ಚೆನ್ನಾಗಿ ಅನಿಸ್ತೈತೆ ಆ ಥರ. ಸೊ ಎಲ್ಲ ಕುಡ್ದು ಆದ ನಂತರ ಲೋಕಾಪುರದಿಂದ ಏನಾಯ್ತಂದ್ರೆ ತಮ್ಮನ ಫ್ರೆಂಡೊಂದು ಏನು ಕಾರ್ ತೊಗೊಂಡು ಬಂದಿದ್ವಿ. ಸೊ ಲೋಕಾಪುರದಿಂದ ಒಯ್ದಿದ್ವಿ ಲೋಕಾಪುರಕ್ಕನ. ಅದು ಅಲ್ಲಿಗೆ ಸ್ಟಾಪ್ ಆತು, ಯಾಕಂದ್ರೆ ಅವ್ರು ಅಲ್ಲಿಯವರೇ. ಪಾಪ ಅಷ್ಟು ಬಂದು ನಮ್ಗೆ ಹೆಲ್ಪ್ ಮಾಡಿದ್ರೆ ಅಷ್ಟು ಮತ್ತು ಎಷ್ಟೋ ಇದಾಯಿತು. ಮತ್ತು ಲೋಕಾಪುರದಿಂದ ಏನೈತಿ ಆ ಕಾರ್ನಾಗಿನ ಜನನು ನಾವಿಲ್ಲೇನು ಮಾಡಿದ್ವಿ ಅಂದ್ರೆ ಈ ವೆಹಿಕಲ್ನಾಗ ಸ್ವಲ್ಪ, ಆ ವೆಹಿಕಲ್ನಾಗ ಸ್ವಲ್ಪ, ಅಂದ್ರೆ ನನ್ನ ಕಾರ್ನಾಗ ಒಂದು ಎರಡು ಒಬ್ರನ್ನ ಅಡ್ಜಸ್ಟ್ ಮಾಡಿ ಇಲ್ಲೊಂದು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಆಮ್ಯಾಗ ಫುಲ್ ಅಂದ್ರೆ ಫುಲ್ ಒಂದು ಸ್ವಲ್ಪ ಏನಂದ್ರೆ ಸಾಯಂಕಾಲ ಆದಂಗೆ ಆದಂಗೆ ಮಕ್ಕಳೆಲ್ಲ ಒಂದೇ ಹಠ, ಇಲ್ಲ ಈ ಸರಿ ಲೈಟ್ ಹಾಕಬೇಕು, ಮಾರ್ನಿಂಗ್ ಹಾಕಿದ್ದಿಲ್ಲ ಲೈಟ್ ಹಾಕಬೇಕು. ಮಾರ್ನಿಂಗು ಇದೇ ಥರನ ಡ್ಯಾನ್ಸ್ ಮಾಡಿದರು, ಸಾಂಗ್ ಹಾಕಿದ್ರು ಸ್ನೇಹಿತರೆ. ಎಷ್ಟು ಖುಷಿ ಅಲ್ಲ ಮಕ್ಕಳಿಗೆ ನೋಡ್ರಿ, ಅಷ್ಟು ಜಗದೊಳಗನ ಹಂಗೆ ಡ್ಯಾನ್ಸ್ ಮಾಡ್ತಾನೆ ಇದ್ದರು ಮಾಡ್ತಾನೆ ಇದ್ದರು. ಎಲ್ಲ ಈಗಿನೂ ರೀ ಜನಪದ ಮತ್ತು ಈಗಿನೂ ಕೆಲವೊಂದು ಟ್ರೆಂಡಿ ಸಾಂಗ್ ಅದಾವಲ್ಲ, ಹಿತ್ತಲಕ್ಕೆ ಕರಿಬೇಡ, ಹಾಗೆ ನಾ ಡ್ರೈವರ, ಕುಣಿತಾಳೋ ಕುಣಿತಾಳೋ, ಕೆಲವೊಂದೆಲ್ಲ ಅವ್ರ ಫೇವ್ರೇಟ್, ಈಗ ಮಕ್ಳ ಫೇವ್ರೇಟ್ ಆಗಿಬಿಟ್ಟವವು. ಸೊ ಅದೇ ಸಾಂಗ್ಸ್ ಎಲ್ಲ ಹಾಕಿ ಸಿಕ್ಕಾಪಟ್ಟೆ ಕುಣಿತಾ ಇದ್ದು ಮಕ್ಕಳು. ಅದನ್ನು ನೋಡೋದು ಒಂದು ಖುಷಿ ಅಂತ ಹೇಳ್ಬೋದು. ಹಿಂಗಿದ್ದಾಗ ಜರ್ನಿ ಹೆಂಗೆ ಎಷ್ಟು ಲಘು ಮುಟ್ತೇವೆ ಅನ್ನೋದನ್ನು ಗೊತ್ತಾಗಂಗಿಲ್ಲ ಅಂತ ಹೇಳ್ಬೋದು. ಇದ್ರೊಳಗನ ಇದಾಗ್ತೈತೆ ನೋಡ್ರಿ. ಚೆನ್ನಾಗಿ ಅನ್ಸಕತ್ತಿತ್ತು ಎಲ್ಲ ಮಕ್ಳು ಕುಣಿಯೋದನ್ನು ನೋಡೋಕೆ. ಅದ್ರಾಗೂ ಲೈಟ್ಸ್ ಎಲ್ಲ ಹಾಕ್ಕೊಂಡು ನೋಡ್ರಿ, ಅದು ಮ್ಯೂಸಿಕ್ಕಿಗೆ ತಕ್ಕಂಗೆ ಲೈಟ್ಸ್, ಕಲರ್ ಕಲರ್ ಲೈಟ್ಸ್ ಇನ್ನೂ ಖುಷಿಯಾಗಿತ್ತು ಅವರಿಗೆ. ಮತ್ತು ಬ್ಲಾಗ್ ಹೆಂಗೆ ಅನ್ನಿಸ್ತು ನಿಮ್ಗೆ ಇವತ್ತಿಂದು ಅದನ್ನು ಕೂಡ ನನಗೆ ತಿಳಿಸ್ರಿ ಸ್ನೇಹಿತರೆ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಒನ್ ಡೇ ಒಳಗೆ ಎಲ್ಲ ರೀತಿಯಿಂದನೂ ಆಯಿತು, ಸಂತೋಷ ಇತ್ತು, ಕೆಲವೊಂದು ಗಾಬರಿ ಇತ್ತು, ಇಮೋಷನ್ಸ್ ಇತ್ತು, ಖುಷಿ ಇತ್ತು, ಎಲ್ಲನೂ ಇತ್ತು ಅಂತ ಹೇಳ್ಬೋದು. ಖುಷಿ ಆಯಿತು. ಸೊ ಇದೇ ರೀತಿ ಬಂದು ನಾವು ನೋಡ್ರಿ ಬೆನ್ಕಟ್ಟಿ ಮನೆಗೆ ಹೋಗಿದ್ವಿ. ಬೆನ್ಕಟ್ಟಿ ಮನೆಗೆ ಹೋಗಿ ಚುರುಮರಿ ಚಾ ಎಲ್ಲ ತಿಂದು ಅಲ್ಲೊಂದು ಸ್ವಲ್ಪ ದೇವಿದ ಪ್ರಸಾದ ಇದ್ದು ನಮ್ಮ ಎಲ್ಲನೂ ಅದನ್ನೆಲ್ಲ ತೊಗೊಂಡು ಅಲ್ಲೇನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ಅಲ್ಲಿಂದ ಈಗ ನಾವು ಬರ್ತಾಯಿದ್ದೀವಿ. ಬೆನ್ಕಟ್ಟಿಯಲ್ಲಿ ಕಾಕ ಹೇಳಿದ್ರು, ಗಂಗಮ್ಮ ಹೇಳಿದ್ರು, ಮತ್ತು ಅತ್ತೆಯವ್ರು ಹೇಳಿದ್ರು. ಹೀಗಾಗಿ ಸ್ವಲ್ಪ ಸ್ಪೇಸ್ ಖಾಲಿ ಆಗೈತೆ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಬಂದಮೇಲೆ ನಮ್ಮ ತರುಣ್ ಏನೈತಲ್ಲ ಫುಲ್ ಅಂದ್ರೆ ಫುಲ್ ಆನ್ ಜೋಶ್ ಒಳಗಿದ್ದ ನೋಡ್ರಿ. ಅವ್ನು ಡ್ಯಾನ್ಸ್ ನೋಡ್ರಿ, ಅವ್ರ ಮಜಾ ಅವ್ರ ಅಕ್ಕ ಕುಂತಾಳ ತನು.
ಆಕೆಗೆ ಬಡ್ದಿದ್ದೇ ಬಡ್ದಿದ್ದ, ಆ ಥರ ಕುಣಿತಾನ ಇದ್ದ. ಅಷ್ಟು ಖುಷಿಯಾಗಿತ್ತು ನೋಡ್ರಿ ಅವನಿಗೆ. ಹೀಗೆ ಮಾಡ್ತಾ ಧಾರವಾಡ ರೀಚ್ ಆದ್ವಿ ನೋಡ್ರಿ ಸ್ನೇಹಿತರೆ.
ಹೊಟ್ಟೆ ಈ ಸ್ವಲ್ಪ
ಅವೆರಡು ಚೀಲ ಒಂದು ಹಾಕಿಸ್ಕೋರಿ. ಹಾಂ, ಯಾವತ್ತು ಹೋಗುದೆ?
ಹೊಟ್ಟೆಗ ನಾಳೆ ಸಂಜೆಕ್ ಮಾಮ ಬರ್ತಾನೆ. ಮಂಗಳವಾರ ದಿನ, ಬುಧವಾರ ದಿನ.
ಮಂಗಳವಾರ ಅಂತ ಹೋಗಕ್ ಬರಲ್ಲ, ಬುಧವಾರ ಹೋಗುದಾದ್ರೆ ನಂಗೆ ನಿಮ್ಮ ಅತ್ತಿ ಅದು ಇಲ್ಲಿ ಹತ್ತದ ಹತ್ತ. ಹಾಂ, ಹತ್ವಾ.
ಅವ ಅವನ ಬಿಟ್ಟು ಬರ್ತಾನ.
ಹಾಂ ಹಾಂ ಹಾಂ
ಬರ್ತಾ ತೋರ್ತ.
ಹ್ಞೂ, ಹೋಗ್ಬರ್ರಿ.
ನಂಗೂ ಅಲ್ವಾ?
ಹಾಂ,
ಆತಾ.
ಸವದತ್ತಿ ನಿಂತಿದ್ಲಲ್ಲ ಅಲ್ಲಿ. ಹಾಕತ್ತಲ್ಲ.
ಹಾಕೈದ ಹಾಕೈತಿ ನಾವ್.
ಹಾಂ ಹಾಂ ಹಾಂ, ಅವು ಚೀಲ ಇಟ್ರೇನ ಅದ್ರಾಗ?
ಸರಿ
ಹಾಂ ಹಾಂ, ಅವು ಚೀಲ ಇಳಿಸ್ಕೋರಿ ನೀವೊಂದು ದುರ್ಗಮ್ಮನುವ.
ಸರಿಲಿ ಮಗನ. ಅಪ್ಪ
ಹ್ಞೂ, ಹಾಕ ಕಾಕ ಹಾಕ.
ತಮ್ಮಿ ಇನ್ನೊಬ್ಬ ಬಿತ್ರಿ ಬಿತ್ರಿ ಕರ್ಕೊಬೇಕ.
ಹಾಂ, ಆತ ಕುಂತದ. ಹ್ಞೂ, ಸರಿ ಕಾಕ, ಕೈ ತೆಗಿ. ಬಾಯ್. ತಿರ್ಗಸ್, ಅದು ತಿರ್ಗಸ್. ಅಲ್ಲ, ಕನ್ನಡಿ ತೆಗಿತೇನ? ಹಾಂ, ತಿರ್ಗಸ್. ಹ್ಞೂ, ಸರಿ, ಬಾಯ್ ಅನ್ನು. ನಿದ್ದೆ ಬಂದಾವ ಎಲ್ಲವಕ್ಕೂ. ಬಾಜು ಮಾಡ್ರಪ್ಪ ಹೋಗಿ.
ಫೋನ್ ಹಚ್ತೀನಿ ಅಣ್ಣ.
ಹಾಂ, ಫೋನ್ ಹಚ್ಚ್ರಿ.
ಅಂತೆಲ್ಲ ಹಚ್ತೀನಿ.
ಹಾಂ, ಬಾಯ್ ವಾ. Good night, good night. Bye ಸತ್ತು, ಬಾಯ್ ಸಣ್ಣ.
ಮಸ್ತ್ ಆತ. ಬಾಯ್.
ಹಾಂ, ಬಾಯ್ ಬಾಯ್ ಅಭಿ. ಹೋ, ಬಾಜಿ ಮಾಡ್ರಿ ಸುಮ್ಮನೆ. ನಿದ್ದೆ ಬಂದ ಶಿಸ್ತು ಸಿಕ್ಕಾಪಟ್ಟಿ ದನದಾರ ತಗೋರಿ. ಹ್ಞೂ, ಹೋಗ್ಬರ ಹಂಗಾರ.
ಹೋಗ್ಬರ್ತೇವ.
ಹಾಂ, ಬಾಯ್
ಬಾಯ್.
ಬಾಯ್ ಕಾ, ಗುಡ್ ನೈಟ್, ಬಾಯ್ ಕಾ. ಸ್ನೇಹಿತರೆ, ಧಾರವಾಡಕ್ಕೆ ಬಂದಾದ ನಂತರ ಅಂಜುಮನ್ ಸರ್ಕಲ್ಗೆನ ಉಷಾ ಅವ್ರ ತಾಯಿಯವರು, ಅವರ ಚಿಕ್ಕಮ್ಮ, ಅವ್ರ ತಮ್ಮ ಅವರು ಕೂಡ ಅಲ್ಲೇ ಚಿಗ್ರಿ ಬಸ್ ಹತ್ಕೊಂಡ್ಬಿಟ್ರು. ಬೆಳಗ್ಗೆ ಹೋಗಿರಂದ್ರೆ ಕೇಳಲೇನೇ ಇಲ್ಲ, ಇಲ್ರಿ ಹೋಗ್ತೀವಿ ಮನ್ಯಾಗ ಇನ್ನೂ ಟೈಮ್ ಐತೆ ತಗೋರಿ, ಹೋಗ್ತೀವಿ. ಮನ್ಯಾಗೂ ಸಣ್ಣ ಸಣ್ಣ ಮಕ್ಳು ಬಂದಾರ ರಜಕ್ಕೆ, ಇಲ್ಲ ಅಂತಂದು ಹೋಗೇ ಬಿಟ್ರು. ಮತ್ತು ಅಲ್ಲೇನ ಕಾರೊಳಗೆ ಶಿಫ್ಟ್ ಮಾಡಿದ್ವಿ. ಚಿಕ್ಕಮ್ಮ ಅವರಿಗೆ ನೋಡಿದ್ರಿ ನೀವು, ದೊಡ್ಡ ವೆಹಿಕಲ್ ಏನು ಒಯ್ಯೋದು ಅಂತೇಳಿ ನನ್ನ ಕಾರೊಳಗೆ ಮತ್ತು ಅವ್ರನ್ನ ಕಳಿಸಿದ್ವಿ ನಾವು. ಆಮೇಲೆ ನಾವೇನೈತಿ ಈ TT ತೊಗೊಂಡು ಮನೆಗೆ ಬಂದ್ವಿ ನೋಡ್ರಿ. ಇಲ್ಲಿವರೆಗೇನು ಅಂದ್ರೆ 9:30 ಆಗಿರ್ಬೋದು ರೀ ಸ್ನೇಹಿತರೆ, 9:30 10 ಗಂಟೆ ಆಗ್ತಾ ಬಂದಿತ್ತು ನಾವು ಮನೆಗೆ ರೀಚ್ ಆದಾಗ. ಎಲ್ಲರನ್ನೂ ಮತ್ತು ಡ್ರಾಪ್ ಮಾಡಿ ಬರ್ಬೇಕು. ದೊಡ್ಡ ತಮ್ಮ ಹೋದ ಚಿಕ್ಕಮ್ಮರಿಗೆ ಡ್ರಾಪ್ ಮಾಡೋಕೆ. ಮಕ್ಕಳೆಲ್ಲ ನಿದ್ದೆ ಒಳಗಿದ್ರು, ಲಗೇಜು ಇತ್ತು, ಹಾಗೆ ಪ್ರಸಾದ ಕೂಡ ಕೊಟ್ಟಿದ್ದರು. ಅವು ಒಂದೆರಡು ಚೀಲ ಆಗಿತ್ತು. ದುರ್ಗಮ್ಮನ ಪ್ರಸಾದ ಬೆನ್ಕಟ್ಟಿ ಒಳಗೆ ಕಾಕಾರ ಕೊಟ್ಟಿದ್ದ. ಮೂರು ಮನೆಗೂ ಒಂದೊಂದು ಚೀಲ ಆಗಿತ್ತು ರೀ ಅದು. ಪ್ರತಿ ವರ್ಷ ಆ ಥರ ಬರ್ತೈತಿ ಪ್ರಸಾದ ನಮಗೆ. ಅಕ್ಕಿ ಪಲ್ಲಕ್ಕಿ ಒಳಗಿನ ಅಕ್ಕಿ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು, ಈ ಥರ ಒಂದು ಪ್ರಸಾದಗಳು ಬರ್ತಾವೆ. ಅವನ್ನೆಲ್ಲ ಕೊಟ್ಟಿದ್ರು. ಅದು ಲಗೇಜ್ ಇತ್ತು, ಹೀಗಾಗಿ ತಮ್ಮ ಹೋದ ಅವ್ರಿಗೆ ಬಿಡಾಕ. ನಾವೀಗ ಮನೆಗೆ ರೀಚ್ ಆದ್ವಿ. ಸೊ ಇದರೊಂದಿಗೆ ಈ ಒಂದು ಬ್ಲಾಗ್ ಅಥವಾ ಈ ಏನಂತೀರಿ ನೀವು ಜವಳದ ಕಾರ್ಯಕ್ರಮದ ಬ್ಲಾಗ್ ಅನ್ಬೋದು, ಇಲ್ಲಿಗೆ ಎಂಡ್ ಆಕೈತೆ ನೋಡ್ರಿ. ಮತ್ತೊಂದು ಸುಂದರವಾದ ಬ್ಲಾಗೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರು ನೋಡ್ತಾ ಇರಿ ತಪ್ಪದ ಡೈಲಿ ವಿಡಿಯೋಗಳನ್ನು. ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಕ್ಷಣ ಬಂದು ತಲುಪ್ತಾವೆ ಸ್ನೇಹಿತರೆ. ನೀವು ಕೂಡ ತಕ್ಷಣ ನೋಡಿ ಎಂಜಾಯ್ ಮಾಡ್ಬೋದು, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡ್ಬೋದು. ಮತ್ತು ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮ್ಮೆಲ್ಲರ ಲೈಕಿಂದ ಒಂದು ಹೆಚ್ಚಿನ ರೆಕಮೆಂಡೇಷನಿಗೆ ಹೋಗ್ತೈತಿ ನನ್ನ ವಿಡಿಯೋ. ಅಂದರೆ ಯೂಟ್ಯೂಬ್ ಇನ್ನೂ ಸಾಕಷ್ಟು ಜನರಿಗೆ ಕಳಿಸ್ಕೊಡ್ತೈತಿ, ರೀಚ್ ಮಾಡ್ತೈತಿ. ಇದರಿಂದ ಇನ್ನೂ ಹೆಚ್ಚಿನ ಸ್ನೇಹಿತರು ನನ್ನ ವಿಡಿಯೋನ ನೋಡ್ಬೋದು, ನನಗೆ ಒಂದು ಸಪೋರ್ಟ್ ಕೂಡ ಸಿಗ್ಬೋದು. ಅದಕ್ಕೋಸ್ಕರ ತಪ್ಪದ ಲೈಕ್ ಕೊಡ್ರಿ. ಹಾಗೆಯೇ ಎಲ್ಲ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯೊಂದಿಗೆ ನನ್ನ ಚಾನಲ್ ವಿಡಿಯೋಗಳನ್ನು ಶೇರ್ ಮಾಡಿರಿ. ಇದರಿಂದನೂ ಒಂದು ಹೆಚ್ಚಿನ ಸಪೋರ್ಟ್ ಸಿಕ್ಕಂಗೆ ಆಕೈತಿ. ಎಷ್ಟು ವ್ಯೂಸ್ ಹೆಚ್ಚು ಬರ್ತಾವಲ್ಲ, ನನಗೊಂದು ಸಪೋರ್ಟ್, ಹೆಚ್ಚಿನ ಸಪೋರ್ಟ್ ಸಿಕ್ಕಂಗೆ ಆಕೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Thank you for watching.